ಚಿನ್ನು, ಅಜ್ಜಿ ಊರ್ಗೋಯ್ತಂತ ಅದ್ ಮತ್ತೆ ಊರ್ಗೆ ಅದೇನೋ ಕಾಣಕನಮ್ಮ, ಫೋನೇ ಮಾಡಿಲ್ಲ. ಅಯ್ಯೋ, ಫೋನ್ ಮಾಡು, ಇಲ್ಲೇ ತಲೆ ಸುತ್ತು ಅಂತಿತ್ತು, ಏನಾದ್ರು ಹೆಚ್ಚು ಕಮ್ಮಿ ಆದದ ಮೇಲೆ. ಹ್ಞೂ, ಮಾಡ್ತೀನಿ ತಾಡು. ಹಲೋ.
ಹಲೋ.
ಅಜ್ಜಿ, ಚೆನ್ನಾಗಿದೀಯಾ?
ಯಾರವ?
ನಾನು ಚಿನ್ನು ಕಣಜ್ಜಿ.
ಚಿನ್ನುನಾ? ಹ್ಞೂ, ಚೆನ್ನಾಗಿನಿ ಕಣವ. ಹ್ಞೂ, ಏನು ಮಾಡ್ತಾ ಇದ್ದೀ?
ಏನಿಲ್ಲ, ಕುಂತಿದೆ. ಅದಕ್ಕೆ ಫೋನ್ ಮಾಡೋದು ಅಂದ್ಬಿಟ್ಟು ಮಾಡಿದೆ. ಏನು ಮಾಡ್ತಿದ್ದಿ?
ಏನೂ ಇಲ್ಲ, ನಿಮ್ಮ ಅತ್ತೆ ಬೋಡ ಕೊಟ್ಲು, ತಿಂತ ಕುಂತಿದ್ದೆ ಕಣವ.
ಹ್ಞೂ, ಅತ್ತೆ ಚೆನ್ನಾಗಿದ್ದದ?
ಹ್ಞೂ, ಚೆನ್ನಾಗದೆ. ಹ್ಞೂ, ಕೊಡ್ತೀನಿ, ಮಾತಾಡು. ಕೊ ಚಿನ್ನು ಮಾತಾಡು ಅಂತ ಮಾತಾಡು, ತಗೋ ಕೊಡು. ಹಲೋ.
ಅತ್ತೆ, ಚೆನ್ನಾಗಿದೀಯಾ?
ಹ್ಞೂ ಕಣವ, ನೀನು ಚೆನ್ನಾಗಿದ್ಯಾ?
ಹ್ಞೂ ಅತ್ತೆ. ಅಜ್ಜಿ ಹೆಂಗಿದ್ದದ್ದು?
ಹ್ಞೂ, ಚೆನ್ನಾಗದೆ ಕಣವ.
ಹಾಸ್ಪಿಟ್ಲಿಗೆ ಹೋಗಿತ್ತು ಕಣೆ.
ಹ್ಞೂ, ಬರಾಗ ಇಂಜೆಕ್ಷನ್ ಮಾಡಿಸ್ಕೊ ಬತ್ತಂತೆ.
ಸ್ಪೆಷಲು ಅಜ್ಜಿಗೆ?
ಮಾವ ಚಿಕನ್ ತಂದು ಕೊಟ್ಟದೆ, ಇನ್ನೂ ಮಾಡಿಲ್ಲ. ಹ್ಞೂ, ಕಬಾಬ್ನೂ ಬಿರಿಯಾನಿನೂ ಮಾಡೋದು ಅನ್ಕೊಂಡಿವ್ನಿ. ಇದು ಮಾಮೂಲಿ ಇದು ಬೋಂಡ ಮಾಡಿಕೊಟ್ಟೆ ಕಣವ, ಬೋಂಡಷ್ಟು ಇತ್ತು, ಅದಕ್ಕೆ ಒಂದು ನಾಲ್ಕು ಬೋಂಡ ಕೊಟ್ಟೆ, ಟೀ ಕಾಯಿಸ್ಕೊಟ್ಟೆ, ಕುಡಿತದೆ.
ಅದಕ್ಕೆ ಮಾಡ್ದೆ ಕಣತೆ, ಹೆಂಗಿದ್ದದು ಅಂತ. ಏನು ಅಜ್ಜಿ ಹೊಸ ಸುಸ್ತು ಪಡ್ತಿತ್ತಿಲ್ಲ, ಅಷ್ಟೊಂದು ಸುಸ್ತು ಪಡ್ತಿತ್ತು. ಅದಕ್ಕೆ ಹೆಂಗೆ ಹುಷಾರಾಗಿದ್ದದ ಏನು ಅಂತ ಕೇಳೋದು ಅಂದ್ಬಿಟ್ಟು ಮಾಡಿದೆ.
ಓ ಇಲ್ಲ ಕಣವ, ಚೆನ್ನಾಗದೆ ಚೆನ್ನಾಗದೆ, ಏನಿಲ್ಲ, ಕೊಡ್ತೀನಿ ಮಾತಾಡು. ಅಲ್ಲಿ ಅಲ್ಲಿ ಒಲೆ ಮೇಲೆ ಬೋಂಡ ಹೋಯ್ತೇವೆ, ನೀ ಸಿದೋಯ್ತವೆ, ಕೊಡ್ತೀನಿ ಆಮೇಲೆ ಮಾಡ್ತೀನಿ ಬೇಕಾರೆ, ಮಾತಾಡೋ ಅಜ್ಜಿ ಕೈಲಿ.
ಹಾಂ, ಸರಿ ಅತ್ತೆ, ಕೊಡಿ.
ಹಲೋ.
ಅಜ್ಜಿ.
ಏನಿಲ್ಲ, ಹುಷಾರಾಗಿನಿಕ ಸುಮ್ಕಿರವ. ಬಂದಲ್ಲ ಮೈಸೂರಲ್ಲಿ ಬರಾಗ ಒಂದು ಇಂಜೆಕ್ಷನ್ ಹಾಕ್ಸ್ಕೊ ಬಂದೆ. ಕಮ್ಮಿ ಆಗದೆ, ಸುಸ್ತು ಸಂಕಟ ಏನೂ ಇಲ್ಲ ಒಟ್ಟಿಗೆ. ಯಾಕ ಕಡೆ ಅಲ್ಲಿ ಮನೇಲಿದ್ದಾಗಲೇ ಹಂಗೆ ಆಗೋಯ್ತು ಕಣವ. ಹಂಗುವೆ ಒಂಚೂರು BP low ಆಗದೆ ಅಂತಂದ್ರು. ಟೆನ್ಷನ್ ಮಾಡ್ಕೋಬೇಡಿ, ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡಿ ಅಂತ ಹಂಗಂದ್ರು ಕಣವ.
ನೀನು ಯಾಕೆ ಟೆನ್ಷನ್ ಮಾಡ್ಕೊಂಡು, ಆರಾಮಾಗಿರಜ್ಜಿ, ಯಾಕೆ ತಲೆಗೆಡ್ಸ್ಕೊಂಡು, ಎಲ್ಲ ಒಳ್ಳೇದಾಯ್ತದೆ, ಸುಮ್ಮನಿರು ನೀನು.
ಅಯ್ಯೋ, ನನಗೆ ನಿಮ್ಮ ಅಪ್ಪನ ಚಿಂತೆ ಕಣ್ಮಗ, ಹಿಂಗೆ ಆಗೋಯ್ತಲ್ಲ, ಹಿಂಗೆ ಮಾಡ್ಬಿಟ್ಟು ಹೋದ್ನಲ್ಲ ಅನ್ನೋದು ಏತ್ನೆ ಏನು ಮಾಡಿ. ಗಂಗಮ್ಮನ ಫೋನ್ ಮಾಡಿದ?
ಹ್ಞೂ, ಮಾಡಿದೆ. ಯಾಕೋ not reachable ಅಂತ ಬರ್ತದಪ್ಪ, ಫೋನ್ ಸಿಗ್ತೇ ಇಲ್ಲ.
ಸರಿ, ಮಾತಾಡು, ಫೋನ್ ಮಾಡಿ ಹೆಂಗಿದ್ದಾಳು ಕೇಳ್ಬಿಟ್ಟು ನನಗೆ ಹೇಳು. ನಾಳೆಕೋ ನಾಡ್ದು ಹೋಯ್ತೀನಿ ನಾನು, ಹೇಳ್ಬೇಡ ಬರ್ತದೆ ಅಜ್ಜಿ ಅಂದ್ಬಿಟ್ಟು ಕೇಳ್ಕೊ ಹೆಂಗಿದ್ದಾಳು ಅಂದ್ಬಿಟ್ಟು.
ಹ್ಞೂ, ಸರಿ ಆಯ್ತು ಅಜ್ಜಿ, ಕೇಳ್ತೀನಿ ಬಿಡು.
ಇನ್ನೇನವ?
ಇನ್ನೇನು ಇಲ್ಲ, ಇಕ್ಳು ಚೆನ್ನಾಗಿದಾವ. ಇವನು ಅತ್ತೆ ಎಲ್ಲವ, ಮಾವ ಎಲ್ಲವ?
ಎಲ್ಲ ಚೆನ್ನಾಗದೆ. ನಿಮ್ಮ ಮಾವ ಚಿಕನ್ ತಂದು ಕೊಟ್ಬಿಟ್ಟು ಹೋಗದೆ, ಕಬಾಬ್ನು ಬಿರಿಯಾನಿನೂ ಮಾಡ್ತೀನಿ ಅಂತ ಅಂತಾಳಿ. ಮತ್ತೆ ಏನು ಮಾಡೋಳ ಕಾಣೆ, ನೀವೇನಾರು ಮಾಡ್ಕೊಳ್ಳಿವ್ರಿ.
ಹಾಂ, ಮಾಡ್ಕೋಬೇಕು. ಅವರು ಪಟೇಲಪ್ಪನ ಮನೆ ಕಾಸು ಕೊಟ್ಟಿಲ್ವಲ್ಲ ಕೆಲ್ಸದ, ಮಾಡ್ಕೋತೀವಿ ಏನಾದ್ರೆ ಉಪ್ಕಿ ಪೇಸ್ರ.
ನಾನು ಕೈಲಿ ಒಂದು 500 ರೂಪಾಯಿ ಕೊಟ್ಬಿಟ್ಟು ಬರೋದು ಅನ್ಕಂಡೆ. ಅಯ್ಯೋ, ಆಗದು ಮಾಡ್ಕೊಂಡೆ ಬಂದ್ಬಿಟ್ಟೆ ಕಣ್ಮಗ. ಹತ್ತ ಕಾಸಿಲ್ದಂಗೆ ಮಾಡ್ಕೊಂಡಾರ ಹಂಗೆ. ಮತ್ತೆ ಗಿರೀಶ, ಕೋಳಿ ಅಂಗಡಿ ಗಿರೀಶ ಅವ್ನ್ ತಕ ಹೋಗಿ ಫೋನ್ ಕೊಡಕ್ಕೆ ಹೇಳು ನಿಮ್ಮ ಅಮ್ಮಂಗೆ. ಹೇಳ್ತೀನಿ 1 ಕೆಜಿ ಕೊಡಪ್ಪ ಅಂತ. ಇಲ್ಲಿ ಅತ್ತೆ ಫೋನಿಂದ ಬೇಕಾರೆ ಹಾಕಿಸ್ತೀನಿ ಕಾಸ ಅವ್ನ ಫೋನ್ಗೆ, ಇಲ್ಲ ತಕೊಂಡು ಫೋನ್ ಮಾಡಕ್ಕೆ ಹೇಳು, ಅವ್ನಿಗೆ ಹಾಕಿಸ್ತೀನಂತೆ. ತಗೊಳ್ಳಿ 1 ಕೆಜಿ ಗೊಜ್ನಾಗೋ ಸಾರ್ನಾಗೋ ಎಲ್ಲ ಮಾಡ್ಕೊಂಡು ಉಣ್ಣಿವ್ರಂತೆ, ತಕೊಳ್ಳಿ.
ಏ ಬೇಡ ಬಿಡು, ಯಾವ ಗೊಜ್ಜು ಬೇಡ ಏನು ಬೇಡ, ಬೇಡಕತ್ ಬಿಡಜ್ಜಿ, ಭಾನುವಾರ ಮಾಡ್ಕೊಳಕಾಯ್ತದೆ, ಈಗ ಬೇಡಕತೆ.
ಹೋಗು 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 ಅಂತ ಉಪಯೋಗ ಮಾಡ್ಕೊಂಡಿರಿ, ಹೋಗಿ ಸಿಕ್ಕಿಲ್ಲ ಏನೋ ಆಯ್ತಿಲ್ಲ. ಹೋಗು ಕೇಳು ಅವಳಿಗೆ, ನಿಮ್ಮ ಅಮ್ಮನಿಗೆ ಹೋಗ್ಬಿಟ್ಟು ಕೊಡ ಕೇಳು ಫೋನ, ಹೇಳ್ತೀನಿ.
ಬೇಡಕತೆ ಬಿಡು ನೀನು.
ಆದರೆ ತಾಡಿಗೆ ಇದು ನಂಬರ್ ಇದ್ರೆ ತೋರಿಸ್ತೀನಿ ಫೋನಲ್ಲಿ, ಮಾಡಿ ಹೇಳ್ತೀನಿ. ನಿಮ್ಮ ಅಮ್ಮನಿಗೆ ಹೋಗಿ ಕತ್ರಸಿಸ್ಕೊಬರ ಕೇಳಿಯಾ, ಓದಾಳ ಕೇಳು.
ಅಮ್ಮ ಅಜ್ಜಿ ಗಿರೀಶ್ ಅಣ್ಣ ಅಂಗಡಿಲಿ ಹೋಗಿ ಚಿಕನ್ ತಕೊಳಕ್ ಕೇಳ್ತದೆ, ತಕ ಬಂದಿಯಾ? ಹ್ಞೂ ಆಯ್ತು ಬಿಡು, ಫೋನ್ ಮಾಡಿಸ್ತೀನಿ ಅಣ್ಣನ ಕೈಲಿ, ಅಮ್ಮನ ಕೈಲಿ ಕೊಟ್ಟು ಕಳಿಸ್ತೀನಿ ಫೋನ, ಮಾಡ್ತದಾಗಿ ಹೇಳುವೆ.
ತಕೊಳ್ಳಿ, 1 ಕೆಜಿ ಸಾಕಾಕಿಲ್ವಾ?
ಹ್ಞೂ ಸಾಕು ಸಾಕು.
ಸರಿ ಹಂಗಾರೆ 1 ಕೆಜಿ ತಕೊಂಡು ಏನು ನಿಮ್ಗೆ ಏನು ಬೇಕು, ಬಿರಿಯಾನಿ ಬೇಕೋ, ಸಾರು ಬೇಕೋ, ಚಾಪೀಸ್ ಬೇಕೋ, ಏನು ಬೇಕು ಮಾಡ್ಕವ.
ಹಾಂ ಸರಿ ಅಜ್ಜಿ ಆಯ್ತು ಬಿಡು.
ಸರಿ ಕಣವ, ಆಯ್ತು.
ಅಮ್ಮ ಆ ಗಿರೀಶ್ ಅಂಗಡಿಗೆ ಹೊರಟು ತರಗಮ್ಮ. ಅಯ್ಯೋ ಚಿನ್ನು ಬೇಡ ಬಿಡು ಪಾಪ, ಅದೇ ಹಾಕ್ಬೇಕು ಅಂತಾಗ ನನಗೆ ಒಂಥರ ಬೇಜಾರಾಯ್ತದೆ. ನಾವ್ಯಾರು ತೆಗೆದುಕೊಡ್ಬೇಕು, ಅವ್ರ ತವ ಇಸ್ಕೊಂಡರವ ಬಿಡು. ಪಟೇಲಪ್ಪ ನಾಳೆ ಕೊಟ್ರೆ ಭಾನುವಾರ ಬೇಕಾದ್ರೆ ತಗೊಳಕಾಯ್ತದೆ. ಅಮ್ಮ ಹೋಗಮ್ಮ, ಬಾಯೆಲ್ಲ ಕೆಟ್ಟೋದಂಗಾಗದೆ, ತಕ ಬರೋಗತ್ತಾಗೆ ಒಂಚೂರು ಮಾಡ್ತೀನಂತೆ. ಸರ ನಂಗಾರೆ ಏನು ಮಾಡ್ಕೊಂಡು, ಕಬಾಬ್ ಮಾಡ್ಕೊಳ್ಳಿ, ಬಿರಿಯಾನಿ ಮಾಡ್ಕೊಂಡಿಯೋ? ಅಮ್ಮ ಗೊಜ್ಜು ಮಾಡ್ಬಿಡಮ್ಮ, ಚೆನ್ನಾಗಿರ್ತದೆ ರೋಸ್ಟ್ ನಂಗೆ. ಹ್ಞೂ ಹಸಿಮೆಣ್ಸಿನ್ಕಾಯಿ ಮಾಡೋಣ. ಹ್ಞೂ ಹಸಿಮೆಣ್ಸಿನ್ಕಾಯಿನೇ ಮಾಡು. ಬರೋದ್ ಖಾರ ಹಾಸ್ಕವ. ಅಮ್ಮ ನೀನೇ ಮಾಡು, ಚೆನ್ನಾಗಿ ಮಾಡ್ತೀಯ. ಅವೆಲ್ಲ ಹುರಿದು ಮಡ್ಗು, ನಾನು ಮಾಡ್ತೀನಿ. ಏನೇನು ಹಾಕ್ಬೇಕು? ಮಾಮೂಲಿ ಹಸಿಮೆಣ್ಸಿನ್ಕಾಯಿ, ಆಮೇಲೆ ಚಕ್ಕೆ, ಲವಂಗ, ಆಮೇಲೆ ಬೆಳ್ಳುಳ್ಳಿ, ಈರುಳ್ಳಿ, ಆಮೇಲೆ ಇನ್ನೇನು ಅಷ್ಟನ್ನ ಚೆಂದಾಗಿ ಒಂಚೂರು ಎಣ್ಣೆ ಬಿಟ್ಕೊಂಡು ಫ್ರೈ ಮಾಡ್ಕೊಬಿಡು. ಆಮೇಲೆ ಒಂಚೂರು ಕಾಯಿ, ಜಾಸ್ತಿ ಗೊಜ್ಜು ಏನು ಮಾಡೋಕ್ಕೆ ಸುಮಾರಾಗಿ ಸಾಕು. ಅವೆಲ್ಲನ ಹಾಕ್ಬಿಟ್ಟು ಕಾಯಿ ಹುರಿದಿರ್ತಿಲ್ಲ ಪದಾರ್ಥ, ಕೊತ್ತಂಬರಿ ಸೊಪ್ಪು ಎಲ್ಲನ ಹಾಕೊಂಡು ರುಬ್ಬಿಟ್ಟು ಒಗ್ಗರಣೆ ಮಾಡೋದು. ಉಪ್ಪು ಹಾಕೋ, ಒಗ್ಗರಣೆಲಿ ಚೆಂದಾಗಿ ಸುಂಡಿಸೋದು ಬಾಡ, ಉಪ್ಪು ಹಾಕ್ಬಿಟ್ಟು ಅಷ್ಟು ಪುಡಿ ಹಾಕ್ಬಿಟ್ಟು ಆಮೇಲೆ ಆರ್ಸಿರೋ ಖಾರ ತಗೊಂಡು ಉಯ್ಯೋದು, ಬೇಯಿಸೋದು. ಲಾಸ್ಟಲ್ಲಿ ಒಂದು ಟೊಮೆಟೊ ಹಣ್ಣು ಕುದಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪು ಕತ್ತರಿಸ್ಬಿಟ್ಟು ಹಾಕಿದ್ರೆ ಸರಿ ಹಾಕಿಲ್ವಾ? ಹ್ಞೂ ಗ್ರೀನ್ ಚಟ್ನಿ ಚೆನ್ನಾಗಿರ್ತದೆ, ನೀನೇ ಮಾಡ್ಕೊಡು, ನೀನೇ ಚೆನ್ನಾಗಿ ಮಾಡ್ತೀಯ. ಹ್ಞೂ ಆಯ್ತು ಬಿಡವ. ಅಮ್ಲಿ ಬಕ್ಕ ಕೆಂಪಕ್ಕ ಬಾ ಕುತ್ಕೋ. ಏನವ ಅವನು ಮಗಳು ಏನು ಭಾಳ ಮಾತಾಡ್ತಾ ಕುತ್ಕೊಬಿಟ್ರಿ? ಅಯ್ಯೋ ಅವ್ರ ಅಜ್ಜಿ ಫೋನ್ ಮಾಡಿದ್ಲು ಸಾವಿತ್ರಮ್ಮನ್ಗೆ, ಕೋಳಿ ಬಾಟ್ ತಕೊಳ್ಳಿ ಅಂದ್ಬಿಟ್ಟು ಗಿರೀಶ್ನ ಅಂಗಡಿಗೆ ಕಾಸು ಹಾಕ್ತೀನಿ, 1 ಕೆಜಿ ಕೋಳಿ ಕಟ್ ಮಾಡಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ಫೋನ್ ಮಾಡಿತ್ತು. ಅದಕ್ಕೆ ಮಾತಾಡ್ತಿದ್ಲು. ಪರವಾಗಿಲ್ವಲ್ಲ ಸಾವಿತ್ರಮ್ಮನ್ಗೆ ಈಗ ಮೊಮ್ಮಗಳ ಮೇಲುವೆ ಸೊಸೆ ಮೇಲುವೆ ಪ್ರೀತಿ ಉಕ್ಕರಿತದೆ. ಅಯ್ಯೋ ಏನಕ್ಕ ಮಾಡೋದು, ಅವ್ರ ಆಗ್ಲಿಂದನೂ ಚೆನ್ನಾಗೇ ಇದ್ಲು ಆಕೆ, ನಾನಿಂದನೇ ಅಷ್ಟೆಲ್ಲ ಆಗಿದ್ದು ಕತೆ. ನಿಜವಾಗ್ಲೂ ಅಕ್ಕ ಏನಾರ ಅನ್ಕೋ, ಯಾವ ಕೋಟಿ ಕೋಟಿ ದುಡ್ಡು ಬೇಡ, ಈ ಪ್ರೀತಿ ವಿಶ್ವಾಸ ಸಿಕ್ಕದಲ್ಲ ನನ್ಗೆ ಅಷ್ಟೇ ಸಾಕು ಕನಕ. ಏನೋ ಒಂಥರ ನಿರಾಳ ನೆಮ್ಮದಿ ಕನಕ ನನಗೆ ಕೆಂಪಕ್ಕ. ನೀನು ಏನಾರು ಅನ್ಕೊಬಿಡು, ನಿಜವಾಗ್ಲೂ ಈ ನೆಮ್ಮದಿ ನನ್ಗೆ ಇತ್ತಿತ್ತಿಲ್ಲ ಕನಕ. ಯಾವ ಕಾರ್ ಮೇಲೆ ತಿರುಗಿದ್ರಲ್ಲ, ಯಾವ ಬಂಗ್ಲೆಲಿ ಇದ್ರೂ ಇಷ್ಟು ನೆಮ್ಮದಿ ಸಿಕ್ಕಿತ್ತಿಲ್ಲ. ಇವಳೇ ಮಾಡು ಫೋನ ಅಂದೆ ನಾನು ಸಾವಿತ್ರಮ್ಮಂಗೆ, ಅದಕ್ಕೆ ಮಾಡಿದ್ಲು. ಅವರು ಹಂಗಂದ್ರು, ಗಿರೀಶ್ನ ಅಂಗಡಿ ತಕೊಳ್ಳಿ ಅಂದ್ಬಿಟ್ಟು. ಇಸ್ಕೊಳ್ಳಿ ಬಾಬಾ, ಕಾಸಿಲ್ದ ಹೋದ್ರೆ ಅಷ್ಟೊಂದು ಪರ್ದಾಡಂಗಿದ್ದದ. ಅಯ್ಯೋ ಇಲ್ಲ ಕೆಲಸ ಮಾಡಿರೋ ದುಡ್ಡು ಕೊಡ್ಬೇಕು ಅಯ್ಯ, ನಾಳೆಕೆ ನಾಳೆಕೆ ಅಂತಂದ್ರೆ ನಾಳೆ ಕೊಡ್ತೀರಿ ಅಂತ ಅಂದವ್ರೆ.
ನಾಳೆಗೆ ಕೊಡ್ತಾರೆ ಪಾಪ. ನಿಮ್ತವೆ ಮೊದಲೇ ಸಾಲ ಮಾಡೀನಿ, ಇನ್ನೂ 2,500 ರೂಪಾಯಿ ಬಾಕಿ ಉಳ್ಸಿನಿ. ಅದಕ್ಕೆ ನಾಳೆ ಕೊಟ್ರೆ ಅಕ್ಕ ಒಂದು 2,500 ರೂಪಾಯಿ ಕೊಡ್ತಾರೆ. ಕೊಟ್ರೆ 1,000 ರೂಪಾಯಿ ಕೊಡ್ತೀನಿ, ಇನ್ನೊಂದು 1,500 ರೂಪಾಯಿ ಹಿಂದುಳ್ದು ಕೊಡ್ತೀನಿ ಕನಕ ಮುಂದ್ಲ ವಾರಕ್ಕೆ. ಅಯ್ಯೋ ಕೊಡಿವಾಕು, ಕಷ್ಟ ಅನ್ನೋದು ಎಲ್ಲರಿಗೂ ಹೆಚ್ಚೇ, ತಲೆಗೆಡ್ಸ್ಕೊಬೇಡ. ಕೊಡುವೆ, ನಾನು ಈಗಲೇ ಬೇಕು ಅಂತ ಕೇಳೋದ್ನ? ಅಯ್ಯೋ, ನೀನು ಕೇಳಕ್ಕಿಲ್ಲ ಅಂದ್ಬಿಟ್ಟು ನಾನು ಮಡಿಕೊಳಕ್ಕದಕ್ಕ. ಕೊಡಿವೆ ಹಾಕು, ಕಷ್ಟ ಅನ್ನೋದು ಎಲ್ರಿಗೂ ಇದ್ದಿದ್ದೆಯ. ಒಂತವಿರತ್ತವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಕಣ್ಮಗ. ಇನ್ನೇನೋ ನಾಳೆಗೆ ಪಟೇಲಪ್ಪನ ಮನೆ ಕೆಲಸ ಇದ್ದದ? ಇಲ್ಲ ಕಣ್ ಕೆಂಪಕ್ಕ, ನಾಳೆಗೆ ಇಲ್ಲ ಅಂತಂದವ್ರೆ. ಮತ್ ಬಾರ ಮಲ್ತಕ್ಕೆ ಹಸಿ ಮೆಣಸ್ಕ ಸೊಸಿ ನೆಟ್ಕೊಳ್ಳದೆ ಬೇಕಾರೆ. ಬಾ, ನಾಡ್ದು ಬೇಕಾದ್ರೆ ನಾನು ಒಬ್ಳೆ ನೆಟ್ಕೊತೀನಿ. ಒಂದು 2 ದಿವಸ ಆಯ್ತದೆ. ನಾಡ್ದು ಏನಾದ್ರು ಪಟೇಲಪ್ಪನ ಮನೆ ಕೆಲಸ ಇದ್ರೆ ಹೋಗುವೆ, ಇಲ್ಲಾಂದ್ರೆ ಬಂದ್ರು ಬಾ, 2 ದಿವಸ ಆಯ್ತದೆ. ಸರಿ ಬಿಡಕ್ಕ, ಆಯ್ತು, ಬರ್ತೀನಿ ಬಿಡು. ನಿನ್ಗೆ ಕಾಸು ಕೊಡ್ಬೇಕಲ್ಲ, ಬೇಕಾದ್ರೆ ವಜಾ ಹಾಕ್ತೀನಿ. ಕಾಸ ಕಾಸು ನೋಟ್ ಕಿಸ್ಕೊಬಿಡು ನೀನು. ನನಗೆ ಅರ್ಜೆಂಟಾಗಿ ಬೇಕು ಅನ್ನ. ನಿನ್ ಕೂಲಿ ಕಾಸ ನೀನು ಇಸ್ಕೋ, ಆಯ್ತಾ? ಬೇಕಾರೆ ದುಡ್ಡು ಇದ ನನ್ಗೆ ಕೊಡ್ಬೇಕಲ್ಲ ಅಂತ ತಳಾರ್ಕಿಂದ ದುಡ್ಡು ಕೊಡು. ನಾನು ಈಗಲೇ ಬೇಕು ಅಂತ ಇದ್ದಾನ, ಕೊಡು ಹಾಕು ತಳಾರ್ಕೆಯ. ಅಯ್ಯೋ ಕೆಂಪಕ್ಕ, ನಿಜವಾಗ್ಲೂ ನೀನು ಅವ ಸಹಾಯ ಮಾಡಿಲ್ಲ ಅಂದಿದ್ರೆ ನನ್ನ ಪರಿಸ್ಥಿತಿ ಹೆಂಗಾಯ್ತಿತ್ತು ಗೊತ್ತಕ್ಕ? ದೇವ್ರಣ್ಗುವೆ ಅಯ್ಯಪ್ಪ. ಅವತ್ತು ನನ್ನ ಮಗಳು ಹೊಟ್ಟೆಸಿ ಹೊಟ್ಟೆಸಿ ಅನ್ಬೇಕಾದ್ರೆ ನನಗೆ ಕಳ್ಳ ಬಕ್ಕಳಂಗಾಗೋದು ಕನಕ. ಅಂತ ಸಮಯದಲ್ಲಿ ನೀನು ಸಹಾಯ ಮಾಡಿದ್ದಿ. ನಿನ್ನ ಋಣ ತೀರ್ಸ್ಬೇಕಲ್ವ ನಾನು? ಅಯ್ಯೋ ಕೊಡಿವೆ ಸುಮ್ಕಿ, ಕಷ್ಟ ಅನ್ನೋದು ಯಾರಿಗೆ ಬಿಟ್ಟಿದ್ ಕಮ್ಲಿ? ಎಲ್ರಿಗೂ ಕಷ್ಟ ಇದ್ದೇ ಇರ್ತದೆ, ಸುಮ್ನಿರು ಆಯ್ತು. ಗಂಗೆಗೆ ಫೋನ್ ಮಾಡಿದ್ರ? ಹ್ಞೂ, ಮಾಡಿದ್ನಲ್ಲ, ಈಗ ಮಾತಾಡದ್ಲು. ಯಾಕೋ ಚಿನ್ನು ಫೋನಿಂದ ಹೋಯ್ತಾನೆ ಇಲ್ಲ ಕನಕ. ಇಲ್ಲ, ವಾತಾರಿಂದವ ಚಾರ್ಜ್ ಇದ್ದಂತ ತುಚ್ಚಪ್ ಆಗಿತ್ತು. ಈಗ ಆನ್ ಮಾಡ್ಕೊಂಡವಳೆ, ಈಗ ಮಾಡಿ ಬೇಕಾದ್ರೆ ಸಿಗ್ತದೆ. ಹ್ಞೂ, ಮಾಡಿಸ್ತೀನಿ ಅಕ್ಕ. ಅಲ್ಲಿ ಗಿರೀಶ್ನ ಅಂಗಡಿ ತಕ್ಕ ಓಟ್ಪತ್ತೀನಿ ಅಕ್ಕ. ಫೋನ್ ಮಾಡಿ ಹೇಳದಂತೆ, ಇವಳು ಯಾಕೋ ಬಾಯಿ ಕೆಟ್ಟೋದಂಗ ಆಗದೆ ಕಣಮ್ಮ ಅಂತಿದ್ಲು. ಅಯ್ಯೋ, ಏನ್ ಮಾಡೋದು ಅನ್ಕೊಳ್ಳೋದಕ್ಕೆ ಅಷ್ಟೊತ್ತಿಗೆ ಪಾಪ ಅತ್ತೆ ನಂಗಂತು. ಸರಿ ಆಯ್ತು, ಓಟ್ ಬರೋಗು ಮತ್ತೆ ತಕ ಬಂದು ಕೊಡೋಗು. ಕುತ್ಕೋ ಕೆಪಗ, ಈಗ ಹೋಗಿ ಇಸ್ಕೊ ಬರ್ತೀನಿ. ಕಾಪಿನಾರು ಕುಡಿವೆ? ಬೇಡ ಕಣ್ಕಂಬ್ಲಿ, ಬೇಡಕ್ಕ ತೋಗು. ನಾನುವೇ ಈಗ ರಶ್ಮಿ ಕಾಯಿಸ್ಕೊಟ್ಟಿದ್ಲು, ಕುಡಿದ್ಬಿಟ್ಟು ಬಂದಳೆ ಹೆಂಗೆ ಅಂತ ಕೇಳದ ಅನ್ಕ ಬಂದೆ ಕಣ. ಒಯ್ತೀನಿ, ಕೆಲ್ಸ ಅದೇ ಕತೆ. ಏ, ಕುತ್ಕೋ ಹೋಗಿವಂತೆ. ಇಲ್ಲಕ್ಕ, ಸುಮ್ಕಿರವ, ಬರ್ತೀನಿ, ಸುಮ್ಕಿರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.